ಕ್ರೀಡಾಪಟುಗಳೇ, ಕಬಡ್ಡಿ ಪ್ಲೇಯರ್
ಅರೆಸ್ಟ್ ಮಾಡ್ಬೇಕನ್ನೋದು ಬಿಜೆಪಿ ಒತ್ತಾಯ ಇದೆ ಸರ್.
ಮೂಡ ಕೇಸ್ ಬಂದು ನಿಮಗೆ ಗೊತ್ತಿದೆ, ಬಹಳ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರ ಕೊಟ್ಟಂತ ಜಮೀನು 3 ಎಕರೆ 16 ಗುಂಟೆ ಇವತ್ತು ಹಿಂದಿನ ಸರ್ಕಾರದಲ್ಲಿ, ಬಿಜೆಪಿ ಸರ್ಕಾರದಲ್ಲಿ ಅದನ್ನ ಎನ್ಕ್ರೋಚ್ಮೆಂಟ್ ಮಾಡಿ ಲೇಔಟ್ ಮಾಡಿ ಇವತ್ತು ಅದಕ್ಕೋಸ್ಕರ ಅವರು ಸೈಟ್ ಕೊಟ್ಟಿರ್ತಕ್ಕಂಥ ನಿದರ್ಶನ ಅವ್ರ ಸರ್ಕಾರದ್ದೇ ಇದೆ. ಇವತ್ತಿಲ್ಲೇ ಒಂದ್ ಕಡೆ ಬಿಜೆಪಿಯವರಿಗೆ ಮಾಹಿತಿ ಕೊರತೆ ಇದೆ, ಅದನ್ನ ಮಾಹಿತಿ ತರಿಸ್ಕೊಂಡು ಹೋರಾಟ ಮಾಡಲಿ, ಆ ಮನವಿಯನ್ನು ಅವ್ರಿಗೆ ಮಾಡ್ತೇನೆ.
ಸರ್, ಈಗ SIT ಇತ್ತು, ಇವಾಗ SIT ಸರಿ ವರ್ಕ್ ಮಾಡಿಲ್ಲ ಅಂತೇಳಿ ED ಅವರು ದಾಳಿ ಮಾಡಿ ಈಗ ನಾಗೇಂದ್ರ ಅವ್ರನ್ನ ಮತ್ತು ದದ್ದಲ್ ಬಸನಗೌಡ ಅವ್ರನ್ನ ಇದು ಮಾಡ್ತಾ ಇದ್ದಾರೆ.
ಈಗ ಕಾನೂನು ಪ್ರಕಾರ ಏನಿದೆ, ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ಶಿಕ್ಷೆ ಆಗ್ತದೆ, ಅದು ಕಾನೂನು ಇದೆ, ಅದು ಮಾಡ್ತಾರೆ. ಯಾರು ಈಗ ಮೂಡ ಕೇಸ್ನಾಗ ಏನಾಗಿದೆ ಅದು ಎಲ್ಲ ಸ್ಪಷ್ಟತೆ ಅವ್ರಿಗೆ ಗೊತ್ತಿದೆ, ಅದು ಇದ್ರೆ ಕಾನೂನು ಪ್ರಕಾರ ಮಾಡ್ತಾರೆ, ಅದ್ರಲ್ಲಿ ಏನು ತಪ್ಪಿಲ್ಲ. ಮೂಡದಲ್ಲಿ ಏನು 0% ಈ ಹಗರಣನ ಅಲ್ಲ, ಅದು ಅಷ್ಟೇ.
ಬಿಜೆಪಿ ಪೊಲಿಟಿಕಲೈಸ್ ಮಾಡ್ತಾ ಇದ್ದಾರೆ.
ಈ ಖಾಲಿ ಇದಾರಲ್ಲ ಜನ, ಖಾಲಿ ಕೂಗ್ಸ್ಯಾರ, ಸ್ವಲ್ಪ ಹೋರಾಟ ಮಾಡ್ಬೇಕಲ್ಲ, ಇಲ್ಲಾಂದ್ರೆ ಜನ ಮರ್ತು ಬಿಡ್ತಾರೆ ಅಷ್ಟೇ.
ಸರ್, ರಾಯರೆಡ್ಡಿ ಅವರು ಒಂದು ಹೇಳಿಕೆ ನೀಡಿ
ಇವತ್ತೇನ್ ಹೇಳ್ಯಾರ, ನೀವು ಸ್ವಲ್ಪ ತಿರ್ಚಿ ಬಿಟ್ಟಿರಿ ಅನ್ನೋದು ಅವ್ರ ಮನೆ ತಲೆ.
ಅನುದಾನ ಕೊಡ್ತಾರೆ. ಇಲ್ಲ ಸರ್, ಹಂಗಲ್ಲ, ಅವ್ರು ಹೇಳಿದ್ರೆ ವಿಡಿಯೋ ಇದೆ ಸರ್
ಸರ್, ಇದು JJM ಏನ್ ಹೇಳಿದ್ರಿ ಸರ್? JJM.
ಅನ್ನೋದು.
ಅವ್ರು ಯಾವ ವಿಚಾರದಾಗ ಹೇಳ್ಯಾರ ನನಗೆ ಮಾಹಿತಿ ಇಲ್ಲ.
ಮತ್ತೆ ಭಾಗ್ಯಗಳ ನೀಡೋದ್ರಿಂದ ಅಭಿವೃದ್ಧಿ ಕೆಲಸ ಕುಂಠಿತವಾಗಿದೆ ಅಂತ ಕೂಡ ಅವರು ಎಲ್ಲ ಒಂದು ಕಡೆ.
ಈಗ ಅವ್ರ ವೈಯಕ್ತಿಕ ಅಭಿಪ್ರಾಯ. ಇವತ್ತು ಯಾರೇ ಆದರೂ ಕೂಡ ರಾಜ್ಯದ ಜನರು ಸತತ ಬರವನ್ನು ಎದುರಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಗ್ಯಾರಂಟಿ ಯೋಜನೆ ಕೈ ಹಿಡಿದಿದೆ. ಭಾಳಷ್ಟು ನಾವು ಹಳ್ಳಿಗಳಲ್ಲಿ ನೋಡ್ತಾ ಇದ್ವಿ. ಸೊ ಹಾಗಾಗಿ ರಾಜ್ಯದಲ್ಲಿ ಆರ್ಥಿಕ ವ್ಯವಸ್ಥೆ ಕೂಡ ಸದೃಢ ಇದೆ. ನೀವು ನೋಡ್ತಾ ಇದ್ದೀರಿ, ನಿನ್ನೆ ಒಂದು ಕಾಮಗಾರಿಗೆ ಪೂಜೆ ಮಾಡಿದ್ದೀವಿ, ಇವತ್ತೊಂದು ಮಾಡಿದ್ದೀವಿ. ಲಿಂಗದಳ್ಳಿಯಲ್ಲಿ 25 ಕೋಟಿ ರೂಪಾಯಿ ರೆಸಿಡೆನ್ಷಿಯಲ್ ಹಾಸ್ಟೆಲ್ ಮಾಡಿದ್ದೀವಿ, ಮತ್ತೆ 2 ಸ್ಯಾಂಕ್ಷನ್ ಮಾಡಿಸಿದ್ದೀವಿ. 192 ಕೋಟಿ ಇವತ್ತು 450 ಬೆಡ್ ಹಾಸಿಗೆ ಇದಕ್ಕೆ ಕಂಪ್ಲೀಟ್ ಮಾಡ್ತಾ ಇದ್ವಿ, ಈ ವರ್ಷದಲ್ಲಿ ಓಪನಿಂಗ್ ಮಾಡ್ತಾ ಇದ್ದೀವಿ. ಸೊ ನೀರಾವರಿ, ಕುಡಿಯೋ ನೀರು, ರಸ್ತೆಗಳು ಎಲ್ಲ ಮಾಡ್ತಾ ಇದ್ದೀವಿ. ಹಾಗಾಗಿ ಹಣದ ಇದೇನಿಲ್ಲ. ಸ್ವಲ್ಪ ಅವ್ರಿಗೆ ನೀವು ಮೀಡಿಯಾದವರು ಅವ್ರನ್ನ ಅಗ್ರೆಸಿವ್ ಮಾಡಿಬಿಡ್ತೀರಿ,
ಅವ್ರ ಅಗ್ರೆಸಿವ್ ಆಗಿದ್ದಾರೆ, ನಾವು
ಅದಲ್ಲ ನೀವು ಮಾಡಿಬಿಡ್ತೀರಿ. ಹಂಗಾಗಿ ಅವರು ತಾಲೂಕು ಕ್ರೀಡಾಂಗಣದ ಅಭಿವೃದ್ಧಿಗೆ 50 ಲಕ್ಷ ರೂಪಾಯಿ ಕಂಪೌಂಡ್ಗೆ ಅನುದಾನವನ್ನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಇವತ್ತು ಕೊಟ್ಟಿದ್ದೇವೆ. ಜಿಲ್ಲಾ ಕ್ರೀಡಾಂಗಣಕ್ಕೆ ಸುಮಾರು 2 ಕೋಟಿ ಜಿಲ್ಲಾ ಕ್ರೀಡಾಂಗಣ ಅಭಿವೃದ್ಧಿಗೆ ಅನುದಾನವನ್ನು ಕೊಟ್ಟಿದ್ದೇವೆ. ಕಾಂಪೌಂಡು ಮತ್ತು ಟ್ರ್ಯಾಕ್ಗಳ ಅಭಿವೃದ್ಧಿಗೆ ಕೊಟ್ಟಿದ್ದೇವೆ. ಮತ್ತು ನಮಗೆ ಈ ತಾಲೂಕು ಕ್ರೀಡಾಂಗಣದಲ್ಲಿ ಒಂದು ಇಂಟರ್ನ್ಯಾಷನಲ್ ಮಾಡೆಲ್ ಜಿಮ್ ಅನ್ನು ಮಾಡಬೇಕಂತೇಳಿ ಈಗಾಗಲೇ ಕಟ್ಟಡ ಕಟ್ಟಿದ್ದೇವೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಕ್ವಿಪ್ಮೆಂಟ್ಸ್ಗೆ ಮತ್ತು ಸಲಕ ಪೀಠೋಪಕರಣಗಳಿಗೆ ಇನ್ನೂ ಹೆಚ್ಚು ಅನುದಾನವನ್ನು ಕೊಡ್ತಕ್ಕಂಥ ನಿರ್ಧಾರವನ್ನು ವಹಿಸಿದ್ದೇವೆ. ಮತ್ತು ಸ್ವಿಮ್ಮಿಂಗ್ ಪೂಲನ್ನು ಹಿಂದಿನ ವರ್ಷ ಇಂಟರ್ನ್ಯಾಷನಲ್ ಮಾಡೆಲ್ ಸ್ವಿಮ್ಮಿಂಗ್ ಪೂಲನ್ನು ಇವತ್ತು ಜಿಲ್ಲಾ ಕ್ರೀಡಾಂಗಣದಲ್ಲಿ ಮಾಡಿದ್ದೇವೆ. ಮತ್ತು ಹಿಂದಿನ ಸಂಸದರು ಇದ್ದಂಥ ಸಂದರ್ಭದಲ್ಲಿ ಕೂಡ ಇವತ್ತೊಂದು ಸುಂದರವಾದಂಥ ಕಟ್ಟಡವನ್ನು ಇವತ್ತು ಅಲ್ಲಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕೊಡ್ತಕ್ಕಂಥ ಕೆಲಸ ಆಗಿದೆ. ಕಾರಣ ಇಷ್ಟೇ, ನಮ್ಮ ಜಿಲ್ಲೆಯಿಂದ ಹೆಚ್ಚು ಕ್ರೀಡಾಪಟುಗಳು ಇವತ್ತು ರಾಜ್ಯ ಮಟ್ಟ, ಅಂತಾರಾಷ್ಟ್ರ ಮಟ್ಟಕ್ಕೆ ಹೋಗ್ತಕ್ಕಂಥ ಮನೋಭಾವವನ್ನು ಬೆಳೆಸ್ಕೊಳ್ಳಿ ಅಂತೇಳಿ ಹೆಚ್ಚು ಉತ್ತೇಜನವನ್ನು ಈ ಕ್ರೀಡೆಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ.
ಅಂದ್ರೆ ಎಲ್ಲ ಅನುದಾನ ಬರ್ತಾ ಇದೆ, ಅಭಿವೃದ್ಧಿ ಆಗ್ತಿದೆ, ಬಟ್ ನಿರ್ವಹಣೆ ಮಾಡೋದಕ್ಕೆ ಸರಿಯಾಗಿ ಸಿಬ್ಬಂದಿಗಳಿಲ್ಲ. ಸ್ಟೇಡಿಯಂ ಡಿಸ್ಟ್ರಿಕ್ಟ್ ಸ್ಟೇಡಿಯಂ ಆಗಿರ್ಬೋದು, ಅದನ್ನು ಎಲ್ಲ ಹಾಳಾಗಿದೆ.
ಇಲ್ಲ ಇಲ್ಲ, ಮಾಡ್ತಾ ಇದ್ದಾರೆ ಸ್ವಲ್ಪ. ಈಗ ಒಳ್ಳೆ ಅಧಿಕಾರಿ, ಈಗಾಗಲೇ ತಾಲೂಕಾ ಕ್ರೀಡಾ ಅಧಿಕಾರಿ ಬಂದಿದ್ದಾನೆ. ಇವತ್ತು ವಿಠಲ್ ಅಂತೇಳಿ ಆಕ್ಟಿವ್ ಇದ್ದಾನೆ. ಇವತ್ತು ಸ್ವಿಮ್ಮಿಂಗ್ ಪೂಲು, ಇವತ್ತು ಅದರ ನಿರ್ವಹಣೆ ಮತ್ತು ಕ್ರೀಡಾ ಗ್ರೌಂಡ್ಗಳ ನಿರ್ವಹಣೆ ಇವತ್ತು ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾನೆ. ವಿಶ್ವಾಸ ಇದೆ ಮತ್ತು ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ತುಂಬೋದ್ರ ಮೂಲಕ ನಾವಿರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರುಗಳಾಗಿರ್ಬೋದು, ಜಿಲ್ಲೆಯ ಎಲ್ಲ ನಾಯಕರಾಗಿರ್ಬೋದು, ಅವ್ರಿಗೆ ಹೆಚ್ಚಿನ ಸಹಾಯವನ್ನು ಮಾಡಿ ಅವರಿಗೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಸಹಾಯ ಮಾಡ್ತೇವೆ.
ಕ್ರೀಡಾಪಟುಗಳಿಗೆ ಸ್ಕೂಲ್ ಗೇಮ್ಸೇ ಮೇನ್. ಅದೇ ಸ್ಕೂಲ್ ಗೇಮ್ಸ್ ಶಾಲಾ ಮಕ್ಕಳು ಜಿಲ್ಲಾ ಕ್ರೀಡಾಂಗಣಕ್ಕೆ ಹೋಗಿ ಆಡಂಗಾಯ್ತು. ಇಲ್ಲಿ ಕ್ರೀಡಾಂಗಣದ ಕೆಲವರು ಮಾತ್ರ ಕ್ರಿಕೆಟ್ ಆಡ್ಕೊಂಡು ಇರ್ತಾರೆ
ಅದನ್ನು ಹೇಳಿದ್ದೀವಿ, ಈಗಾಗಲೇ ಹೇಳಿದ್ದೇವೆ.
ಈಗ ಏನಾಗಿದೆ ಅಂದರೆ ಇದು ಇಲ್ಲಿ ಸುತ್ತಮುತ್ತ ಕಾಲೇಜ್ಗಳು ಇರೋದ್ರಿಂದ ಒಂದು ಡಿಸ್ಟರ್ಬ್ ಆಗ್ತಾ ಇದೆ.
ಈಗ ಟೈಮ್ ಬಾಂಡು
ಆಮೇಲೆ ಆಡೋಕ್ಕೂ ಗ್ರೌಂಡ್ ಇಲ್ಲ.
ಅದಕ್ಕೆ ಕಂಪೌಂಡ್ ಕೊಟ್ಟಿದ್ದೀವಿ.
ಇವರು ವರ್ಷ ಪೂರ್ತಿ ಟೂರ್ನಮೆಂಟ್
ಟೂರ್ನಮೆಂಟ್ ಆಡೋರು.
ಈಗ ಅವರಿಗೆ ನಾವೇ ಸಮಾರಂಭಕ್ಕೂ ಕೂಡ ಅನುಕೂಲ ಆಗಂತ ರೀತಿಯಲ್ಲಿ ಟೈಮ್ ಬಾಂಡ್ ಫಿಕ್ಸ್ ಮಾಡ್ತೇವೆ.
ಮಾಡೋದ್ರಿಂದ ಅವರಿಗೆ.
ಸರ್, ಈಗ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸಿಬ್ಬಂದಿ ಕೊರತೆ ಇದೆ. ಸಿಬ್ಬಂದಿ ಕೊರತೆ ಇದೆ, ಸ್ಯಾಲ್ರಿನೂ ಕಮ್ಮಿ ಇದೆ. ಅವರು ಸ್ಯಾಲ್ರಿ ಕಮ್ಮಿ, 6,000 ಕೊಡ್ತಾರೆ ಜಾಸ್ತಿ.
ಇಲ್ಲ, ಈಗ ಕಲೆಕ್ಟ್ ಆಗ್ತಾ ಇದೆ. ಇವತ್ತು ನಾವು ನಿರ್ವಹಣೆಗೆ, ಈ ಉದಾಹರಣೆ ಸ್ವಿಮ್ಮಿಂಗ್ ಪೂಲ್ಗೆ ಇಷ್ಟು ಅಂತೇಳಿ ಫಿಕ್ಸ್ ಮಾಡಿದ್ದೇವೆ ಮೇಂಟೆನೆನ್ಸ್ಗೆ. ಸೊ ಎಲ್ಲ ಜನ ಬರ್ತಾ ಇದ್ದಾರೆ, ಇನ್ವಾಲ್ವ್ಮೆಂಟ್ ಆಗ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಹೆಚ್ಚು ಸಹಾಯ ಮಾಡ್ತಾರೆ.
8 ತಿಂಗಳಾದರೂ ಸ್ಯಾಲ್ರಿ ಇಲ್ಲ ಅವ್ರಿಗೆ.
ಎಲ್ಲಿ ಈಗ ಈ ಕ್ರೀಡಾಂಗಣಗಳ ಮೇಂಟೈನ್ ಮಾಡ್ಲಿಕ್ಕೋಸ್ಕರ ನಾವು ಈಗ ಸ್ಪೆಕ್ಟೇಟರ್ ಗ್ಯಾಲರಿ, ನೀವು ತಾಲೂಕು ಕ್ರೀಡಾಂಗಣ ನೋಡಿದಿರಿ, ಆ ಕಡೆ ಮಾರ್ಕೆಟಿಂಗ್ ಶಾಪ್ಸ್ ಮಾಡಿದ್ದೇವೆ.
8 ಗುತ್ತಿಗೆ ಆಧಾರ ಮೇಲೆ ಕೆಲಸ.
ಅದರಿಂದ ಬಂದ ಆದಾಯನ ಸ್ಯಾಲ್ರಿ ಕೊಟ್ಟು, ಸಿಬ್ಬಂದಿ ಕೊಟ್ಟು ಮೇಂಟೆನೆನ್ಸ್ ಮಾಡ್ತೇವೆ.
ಸರ್, ಈಗ ವಾಲ್ಮೀಕಿ ನಿಗಮದ್ದು ಮೂಡೋದು ಸಾಕಷ್ಟು ಇವಾಗ ಆರೋಪಗಳು ಜಾಸ್ತಿ ಆಗಿದೆ. ನಾಗೇಂದ್ರ.
ಭಾಗದಲ್ಲಿ ಇರ್ತಕ್ಕಂಥ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.